ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕೇರಳ ನರ್ಸ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ನಿಮಿಷಾ ಪ್ರಿಯಾ ಗಲ್ಲು ಶಿಕ್ಷೆಯನ್ನ ಯಮನ್ನ ನ್ಯಾಯಾಲಯ ಕ್ಯಾನ್ಸಲ್ ಮಾಡಿದೆ. ನಿಮಿಷಾ ಗಲ್ಲು ಶಿಕ್ಷೆ ಕ್ಯಾನ್ಸಲ್ ಆದ ಬಗ್ಗೆ ಎವಾಂಜಲಿಸ್ಟ್ ಮತ್ತು ಗ್ಲೋಬಲ್ ಪೀಸ್ ಇನಿಷಿಯೇಟಿವ್ನ founder doctor K A Paul ಮಾಹಿತಿ ನೀಡಿದ್ದಾರೆ. ಆದರೆ ಮೆಹದಿ ಸಹೋದರ ಅಬ್ದುಲ್ ಫತಾಹ್ ಇದಕ್ಕೆ ತಕರಾರು ತೆಗೆದಿದ್ದಾರೆ. ಜೊತೆಗೆ ಕ್ರೆಡಿಟ್ ವಾರ್ ಕೂಡ ಶುರುವಾಗಿದೆ. ನಿಮಿಷಾಳನ್ನ ಹೊರತರೋ ನಿಟ್ಟಿನಲ್ಲಿ ಹಲವರು ಪ್ರಯತ್ನ ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಈಗ ಇದೇ ವಿಷಯಕ್ಕೆ ಕ್ರೆಡಿಟ್ ವಾರ್ ಶುರುವಾಗಿದೆ. ನಿಮಿಷ ಬಿಡುಗಡೆಯಾಗಿದ್ದು ನಮ್ಮಿಂದ ಅಂತ ಒಬ್ರು ಹೇಳಿದ್ರೆ, ಇಲ್ಲ ಇಲ್ಲ ನಾವು ಬಿಡಿಸಿದ್ದು ಅಂತ ಇನ್ನೊಬ್ಬರು ಕ್ರೆಡಿಟ್ ತಗೊಳ್ಳೋಕೆ ಮುಂದಾಗಿದ್ದಾರೆ. ಈ ಎಲ್ಲದರ ಬಗ್ಗೆ ಮತ್ತು ನಿಮಿಷ ಗಲ್ಲು ರದ್ದಾಗೋಕೆ ಏನ್ ಕಾರಣ, ಯಾರೆಲ್ಲ ಪ್ರಯತ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಮೊದಲಿಗೆ ನಿಮಿಷಾ ಸೇಫ್ ಆದ ಬಗ್ಗೆ ಡಾಕ್ಟರ್ ಕೆ ಎ ಪೌಲ್ ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ ನೋಡಿ. ನಿಮಿಷಾ ಪ್ರಿಯಾಳನ್ನ ಬಿಡಿಸೋಕೆ ಪ್ರಯತ್ನಿಸಿದ ಎಲ್ಲ ಮುಖಂಡರಿಗೂ ಧನ್ಯವಾದ ಹೇಳಿದ್ದಾರೆ. ಯಮನಿ ಲೀಡರ್ ಆಗಿರುವ ಶೇಖ್ ಹಮೂದ್ ಮತ್ತು ಮೆಹದಿ ಚೇರ್ಮನ್ ಆದ ಇಬ್ರಾಹಿಂ ಅವರಿಗೆ ಸ್ಪೆಷಲ್ ಧನ್ಯವಾದಗಳನ್ನ ಹೇಳಿದ್ರು. ಸನಾದ ಡೇಂಜರಸ್ ಪ್ಲೇಸ್ನಲ್ಲಿದ್ದ ತನ್ನ ಮಗಳ ಬಿಡುಗಡೆಗಾಗಿ ಪ್ರಯತ್ನಿಸಿದ ನಿಮಿಷಾ ತಾಯಿ ಮತ್ತು ಪತಿ ಥಾಮಸ್ ಅವರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಮೋದಿ ಅವರಿಗೂ ಧನ್ಯವಾದ ಹೇಳಿದ್ದಾರೆ. ನಿಮಿಷಾಳ ಡೆತ್ cancelled, ಆಕೆ ರಿಲೀಸ್ ಆಗ್ತಾಳೆ ಮತ್ತು ಆಕೆಯನ್ನ ಭಾರತಕ್ಕೆ ಕರ್ಕೊಂಡ್ ಬರ್ತಾರೆ ಅಂದಿದ್ದಾರೆ. ಇದೊಂಥರ ಬ್ಲಾಕ್ ಬಸ್ಟರ್ ಮೂವಿ ತರ ಇತ್ತು. ದೇವರು ದೊಡ್ಡ ಚಮತ್ಕಾರ ಮಾಡಿದ್ದಾರೆ. ನಾವು ದೇವರಿಗೆ ಧನ್ಯವಾದ ಹೇಳ್ತೀವಿ. ಎಲ್ಲಾ ಪ್ರಯತ್ನಗಳು ವಿಫಲವಾದಾಗ ದೇವರು ಚಮತ್ಕಾರ ಮಾಡಿ ನಿಮಿಷಾಳನ್ನ ಬದುಕಿಸಿದ್ದಾನೆ. ಎಲ್ಲವೂ ಮುಗ್ದೋಗಿತ್ತು. ಇನ್ನೇನು ಹದಿನಾರನೇ ತಾರೀಕು ನಿಮಿಷಾಳನ್ನ ಗಲ್ಲಿಗೆ ಹಾಕೋದು ಕನ್ಫರ್ಮ್ ಆಗಿತ್ತು. ಆದ್ರೆ ಆಗ್ಲೇ ದೇವರ ಚಮತ್ಕಾರ ಆಯಿತು. ಎಲ್ಲ ಮುಸ್ಲಿಂ ಲೀಡರ್ಸ್, ಕ್ರಿಶ್ಚಿಯನ್ ಮತ್ತು ಹಿಂದೂ ನಾಯಕರೆಲ್ಲರ ಪ್ರಯತ್ನ ಮತ್ತು ನಮ್ಮ ನಿಮ್ಮೆಲ್ಲರ ಪ್ರಾರ್ಥನೆಯ ಫಲವಾಗಿ ಗಲ್ಲು ಶಿಕ್ಷೆಗೆ ತಡೆ ಸಿಕ್ತು. ದೇವರು ಸಾಕಷ್ಟು ಪ್ರಾಣಗಳನ್ನ ಉಳಿಸಿದ್ದಾನೆ. ಆದ್ರೆ ಈ ಪ್ರಕರಣ ಯಾಕಿಷ್ಟು ಇಂಪಾರ್ಟೆಂಟ್ ಆಗಿತ್ತು ಅನ್ನೋದು ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಯಾವ ಸಂದರ್ಭದಲ್ಲಿ ಎಂಥ ಜಾಗದಲ್ಲಿ ಈ ತಪ್ಪು ನಡೆದಿತ್ತು ಅನ್ನೋದು ನಿಮ್ಗೆ ಮುಂದೆ ಅರ್ಥವಾಗುತ್ತೆ ಎಂದಿದ್ದಾರೆ. ತಮ್ಮ ವಿಡಿಯೋ ಸಂದೇಶದಲ್ಲಿ ಪೌಲ್ ಅವರು ಮುಖ್ಯವಾಗಿ ಮೀಡಿಯಾದವರಿಗೂ ಧನ್ಯವಾದ ಹೇಳಿದ್ದಾರೆ. ಯಾಕಂದ್ರೆ ಮೀಡಿಯಾ ಈ ಪ್ರಕರಣವನ್ನ ಹೈಲೈಟ್ ಮಾಡಿಲ್ಲದೆ ಇದ್ದಿದ್ರೆ ಇವತ್ತು ನಿಮಿಷ ಪ್ರಾಣ ಉಳಿಸೋದು ಕಷ್ಟವಾಗ್ತಿತ್ತು ಅಂತಾನೂ ಹೇಳಿದ್ದಾರೆ. ದೆಹಲಿಯಲ್ಲಿ ನಮ್ಗೆಲ್ಲ ನಿಮಿಷ ವಿಚಾರ ಗೊತ್ತಾಗಿದ್ದೆ ಒಬ್ಬ ಸೀನಿಯರ್ ಮೋಸ್ಟ್ ತೆಲುಗು ಜರ್ನಲಿಸ್ಟ್ ಅವರಿಂದ. ಅವ್ರು ಹೇಳಿದ್ದು ಕೇಳಿ ನನಗೆ ತುಂಬಾ ದುಃಖ ಆಯ್ತು. ಅಯ್ಯೋ, ಇಷ್ಟು ವರ್ಷಗಳಿಂದ ಒಬ್ಬ ಹೆಣ್ಣು ಮಗಳು ಯಮನ್ ಜೈಲಲ್ಲಿದ್ದಾಳ, ಯಾರು ಏನೂ ಸಹಾಯ ಮಾಡಕ್ಕಾಗ್ತಿಲ್ವಾ ಅಂತ ಅನ್ಕೊಂಡು ಸೀಕ್ರೆಟ್ ಆಗಿ ನಾನಿಲ್ಲಿ ಬಂದು ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆ. ಈಗ ನಮ್ಮ ಪ್ರಯತ್ನ ಸಕ್ಸಸ್ ಆದ್ಮೇಲೆ ನಿಮ್ಗೆ ವಿಡಿಯೋ ಮೂಲಕ ಸಂದೇಶ ನೀಡ್ತಿದ್ದೀನಿ ಅಂದಿದ್ದಾರೆ. ಈಗ ನಾವು ಪ್ರಧಾನಿ ಮೋದಿ ಅವರನ್ನ ಕೇಳ್ಕೊಳ್ಳೋದು ಇಷ್ಟೇ, ಯಮನ್ನಲ್ಲಿ ನಮ್ಮ ಎಂಬಸಿ ಇಲ್ಲ ಅಂದ್ರೂ ಒಮನ್, ಸೌದಿ, ಇರಾನ್ನಲ್ಲಿರುವ ಭಾರತದ ರಾಯಭಾರಿಗಳು ನಮ್ಮ ಸಹಾಯಕ್ಕೆ ಬರಬೇಕು ಅಂದಿದ್ದಾರೆ. ಹಾಗೆ ನಿಮಿಷಾಳನ್ನ ಸನಾ ಜೈಲಿಂದ ಹೊರತೆಗೆದು ಇಲ್ಲಿಂದ ಒಮನ್ ಅಥವಾ ಈಜಿಪ್ಟ್ ಅಥವಾ ಇರಾನ್ಗೆ ಕಳ್ಸೋಕೆ ಬೇಕಾಗುವ ವ್ಯವಸ್ಥೆಗಳನ್ನ ನಾನು ಮಾಡ್ತೀನಿ. ಇನ್ನೂ ಬೆಟರ್ ಅಂದ್ರೆ ಇಸ್ತಾಂಬುಲ್ಗೆ ಕರ್ಕೊಂಡು ಹೋಗೋದು, ಅಲ್ಲಿಂದ ಭಾರತಕ್ಕೆ ಕರ್ಕೊಂಡು ಹೋಗಬಹುದು. ಇಲ್ಲಿಂದ ಕಳಿಸೋಕೆ ಬೇಕಾಗುವ ಎಲ್ಲಾ ವ್ಯವಸ್ಥೆಗಳನ್ನ ನಾವು ಭಾರತ ಸರ್ಕಾರದ ಜೊತೆ ಸೇರಿ ಮಾಡಲು ಸಿದ್ಧರಿದ್ದೇವೆ ಅಂತ ಪೌಲ್ ಹೇಳಿದ್ದಾರೆ. ಕೋಟ್ಯಾಂತರ ಜನರ ಪ್ರಾರ್ಥನೆಯ ಫಲವಾಗಿ ಇವತ್ತು ನಿಮಿಷಾ ಬದುಕುಳಿದಿದ್ದಾಳೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅಂದಿದ್ದಾರೆ. ಎಲ್ಲರೂ ಟೆನ್ಷನ್ನಲ್ಲಿದ್ರು, ಈಗ ಎಲ್ಲ ಟೆನ್ಷನ್ ಎಂಡ್ ಆಗಿದೆ. ಎಲ್ಲರಿಗೂ thank you, ಮುಖ್ಯವಾಗಿ ದೇವರಿಗೆ thanks ಹೇಳಿದ್ದಾರೆ. ಈಗ ನಿಮಿಷಾ ಗಲ್ಲು ಶಿಕ್ಷೆ ರದ್ದಾಗಿದೆ. ಅವಳನ್ನ ಸನಾ ಜೈಲಿಂದ ಬಿಡುಗಡೆ ಮಾಡಲಿದ್ದಾರೆ. ಬಟ್ ಮೆಹದಿ ಕುಟುಂಬಕ್ಕೆ ಎಷ್ಟು ಬ್ಲಡ್ ಮನಿ ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಇನ್ನೂ ಖಚಿತತೆ ಇಲ್ಲ. ಕೊಲೆಯಾದ ಯಮನ್ ಪ್ರಜೆ ತಲಾಲ್ ಅಬ್ದೋ ಮೆಹದಿ ಸಹೋದರ ಅಬ್ದುಲ್ ಫತಾಹ್ ಮೆಹದಿ ಬಹಳ ಗಂಭೀರ ಆರೋಪ ಮಾಡಿದ್ದಾರೆ. ನಿಮಿಷಾ ಪ್ರಿಯಾ ಬಿಡುಗಡೆಗೆ ಕೆಲಸ ಮಾಡ್ತಿದ್ದ ಮಧ್ಯವರ್ತಿ ಆಕ್ಟಿವಿಸ್ಟ್ ಸ್ಯಾಮ್ಯುಯಲ್ ಜೆರೋಮ್ ವಿರುದ್ಧ ದೊಡ್ಡ ಆರೋಪ ಮಾಡಿದ್ದಾರೆ. ನಿಮಿಷಾ ಪ್ರಿಯಾಳ ಜೀವ ಉಳಿಸೋ ಹೆಸರಲ್ಲಿ, ಅಂದ್ರೆ ಬ್ಲಡ್ ಮನಿಗೋಸ್ಕರ ಸಂಗ್ರಹಿಸಿದ ಹಣವನ್ನ ಸ್ಯಾಮ್ಯುಯಲ್ ಜೆರೋಮ್ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಇಷ್ಟು ವರ್ಷದಲ್ಲಿ ಜೆರೋಮ್ ನಮ್ಮನ್ನ ಭೇಟಿ ಮಾಡೋಕೆ ಟ್ರೈ ಮಾಡಿಲ್ಲ, ನಮಗೆ ಫೋನ್ ಕೂಡ ಮಾಡಿಲ್ಲ, ಅಟ್ಲೀಸ್ಟ್ ಒಂದು ಮೆಸೇಜ್ ಕೂಡ ಮಾಡಬಹುದಿತ್ತು, ಅದನ್ನೂ ಮಾಡಿಲ್ಲ ಅಂತ ಆರೋಪಿಸಿದ್ದಾರೆ. ಜೆರೋಮ್ ಕೋಟ್ಯಾಂತರ ರೂಪಾಯಿ ಕಲೆಕ್ಟ್ ಮಾಡಿರೋದು ನಿಮಿಷಾ ಕುಟುಂಬಕ್ಕೆ ಗೊತ್ತಿಲ್ಲ ಅನ್ಸುತ್ತೆ. ಜೆರೋಮ್ ವಕೀಲನಲ್ಲ, ಆದ್ರೆ ಯಮನ್ನಲ್ಲಿರುವ ಆರೋಪಿಗಳ ಕುಟುಂಬದ ಪ್ರತಿನಿಧಿಯಾಗಿ ವಕೀಲರ ಅಧಿಕಾರವನ್ನ ವಹಿಸಿಕೊಂಡಿದ್ದ ಅಂತ ಹೇಳ್ಕೊಂಡಿದ್ದಾನೆ. ಅಂದ್ರೆ ಜೆರೋಮ್ ತನ್ನನ್ನ ತಾನು ಅಡ್ವೊಕೇಟ್ ಅಂತ ಹೇಳ್ಕೊಂಡು ಮಿಸ್ಲೀಡ್ ಮಾಡಿದ್ದಾನೆ ಅಂತ ಆರೋಪಿಸಿದ್ದಾರೆ. Activist Samuel Jerome crowd funding ಮೂಲಕ ನಲವತ್ತು ಸಾವಿರ ಡಾಲರ್ ಸಂಗ್ರಹಿಸಿದ್ದಾನೆ ಅಂತ ಆರೋಪಿಸಿದ್ದು, ನಮ್ ಜೊತೆ ಮಾತುಕತೆಗೆ ಜೆರೋಮ್ ಮಧ್ಯಸ್ಥಿಕೆ ವಹಿಸೋದಕ್ಕೆ ಇಪ್ಪತ್ತು ಸಾವಿರ ಡಾಲರ್ ತಗೊಂಡಿದ್ದಾನೆ ಅಂತಾನೂ ಗೊತ್ತಾಗಿದೆ. ಅವನೊಬ್ಬ ಸುಳ್ಳ, ಮೋಸಗಾರ. ನಾನೇನಾದ್ರೂ ತಪ್ಪು ಹೇಳಿದ್ರೆ, ಸುಳ್ಳು ಹೇಳಿದ್ರೆ ಜೆರೋಮ್ ಇದನ್ನ ಸಾಬೀತುಪಡಿಸಲಿ ಅಂತ ಸವಾಲ್ ಹಾಕಿದ್ದಾರೆ ತಲಾಲ್ ಸಹೋದರ ಅಬ್ದುಲ್ ಫತಾಹ್. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಯಮನ್ನ ಅಧ್ಯಕ್ಷರು ನಿಮಿಷಾ ಪ್ರಿಯಾಗೆ ಗಲ್ಲು ಶಿಕ್ಷೆ ಕೊಡಬೇಕು ಅಂತ ಜುಲೈ ಹದಿನಾರಕ್ಕೆ ಡೇಟ್ ಫಿಕ್ಸ್ ಮಾಡಿದಾಗ ಗಲ್ಲಿಗೇರಿಸಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಾಗ ನಾನು ಫಸ್ಟ್ ಟೈಮ್ ಜೆರೋಮ್ನನ್ನ ನೋಡಿದ್ದು, ಸನಾದಲ್ಲಿ ಫಸ್ಟ್ ಟೈಮ್ ಅವನನ್ನ ನೋಡಿದ್ದು. ಅವನು ನಕ್ಕೊಂಡು ನನ್ನನ್ನ welcome ಮಾಡಿದ್ದ, ನನಗೆ ಕಂಗ್ರಾಟ್ಸ್ ಅಂತಾನೂ ವಿಶ್ ಮಾಡಿದ್ದ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇವನು ನಗ್ತಾ ಇರೋದನ್ನ ನೋಡಿ ಈ ವ್ಯಕ್ತಿ ಯಾಕೆ ಹೀಗೆ ನಗ್ತಾ ಇದ್ದಾನಲ್ಲ ಅಂತ ಶಾಕ್ ಕೂಡ ಆಯ್ತು ಅಂತ ಹೇಳಿ ಮಧ್ಯಸ್ಥಿಕೆ ಹೆಸರಲ್ಲಿ ಜೆರೋಮ್ ರಕ್ತದ ವ್ಯಾಪಾರ ಮಾಡ್ತಿದ್ದಾನೆ. ಅವನು ಮಾಡ್ತಿರುವ ಮೋಸ ವಂಚನೆ ನಿಲ್ಲಿಸದಿದ್ದರೆ ಆದಷ್ಟು ಬೇಗ ಎಲ್ಲಾ ಸತ್ಯ ಹೊರಬರುತ್ತೆ ಅಂದಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾರು ಸತ್ಯ ಹೇಳ್ತಿದ್ದಾರೆ? ಸ್ವಲ್ಪ ದಿನಗಳ ನಂತರ ಎಲ್ಲ ಅಸಲಿಯತ್ತು ಹೊರಬರುತ್ತೆ. ಇನ್ನು save Nimisha Priya international action ಕೌನ್ಸಿಲ್ನ ಕಾನೂನು ಸಲಹೆಗಾರ ಸುಭಾಷ್ ಚಂದ್ರನ್ ಕೆಆರ್ ಈ ಜೆರೋಮ್ ಬಗ್ಗೆ ಮಾತಾಡಿದ್ದು, ಡಿಸೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಂಡಿಯನ್ ಎಂಬಸಿ ಮೂಲಕ ಜೆರೋಮ್ ಅಕೌಂಟ್ಗೆ ಇಪ್ಪತ್ತು ಸಾವಿರ ಡಾಲರ್ ಟ್ರಾನ್ಸ್ಫರ್ ಆಗಿತ್ತು. ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಜೆರೋಮ್ ಗ್ರೂಪ್ನಿಂದ ಎಕ್ಸಿಟ್ ಆಗ್ಬಿಟ್ಟ.
ಜೆರೋಮ್ ಏನಕ್ಕೆ ಗ್ರೂಪ್ನಿಂದ ಎಕ್ಸಿಟ್ ಆಗಿದ್ದ ಅನ್ನೋದಕ್ಕೂ ಸುಭಾಷ್ ಚಂದ್ರನ್ ಕೆಆರ್ ಕಾರಣ ಹೇಳಿದ್ದಾರೆ. ಕೌನ್ಸಿಲ್ನಲ್ಲಿ ಇಲ್ಲಿ ತನಕ ಅವ್ರು ಏನ್ ಮಾಡಿದ್ದಾರೆ ಅಂತ ತನಿಖೆ ಮಾಡಲಾಯಿತು. ಜುಲೈ ಹದಿನೈದಕ್ಕೆ ಯಮನ್ನಲ್ಲಿ ನಿಮಿಷಾಳ ಗಲ್ಲು ಶಿಕ್ಷೆ ಪೋಸ್ಟ್ಪೋನ್ ಆದ್ಮೇಲೆ ಯಾರೆಲ್ಲ ಮಧ್ಯಸ್ಥಿಕೆ ವಹಿಸ್ತಾ ಇದ್ರೋ ಅವ್ರ ಮೇಲೆ ಯಮನ್ನ ಅಧಿಕಾರಿಗಳು ಡೌಟ್ ಪಟ್ಟಿದ್ರು. ಹೀಗಾಗಿ ಜೆರೋಮ್ ಉಪಾಧ್ಯಕ್ಷೆ ದೀಪಾ ಜೋಸೆಫ್, ಬಾಬು ಜಾನ್ ಅವರಿದ್ದ ಗ್ರೂಪ್ನಿಂದ ಎಕ್ಸಿಟ್ ಆಗ್ಬಿಟ್ಟ. ಅಲ್ಲದೆ ಅವನು ತುಂಬಾ ಸುಳ್ಳು ಹೇಳ್ತಾನೆ ಅಂತ ಸುಭಾಷ್ ಚಂದ್ರನ್ ಕೆಆರ್ ಹೇಳಿದ್ದಾರೆ. ಹೀಗಾಗಿ ಕಳೆದ ವರ್ಷದಿಂದಾನೇ ಕೌನ್ಸಿಲ್ ಜೆರೋಮ್ನನ್ನ ಸೆಪರೇಟ್ ಮಾಡಿತ್ತು ಅಂತಿದ್ದಾರೆ. ಇನ್ನು ಕೇರಳದ ಪ್ರಮುಖ ಧಾರ್ಮಿಕ ಮುಖಂಡ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅಬೂಬಕರ್ ಮುಸ್ಲಿಯಾರ್ ಮಧ್ಯಸ್ಥಿಕೆಯಿಂದಾಗಿ ನಿಮಿಷಾಳ ಗಲ್ಲು ಶಿಕ್ಷೆ ಪೋಸ್ಟ್ಪೋನ್ ಆಗಿತ್ತು. ಎಪಿ ಅಬೂಬಕರ್ ಮುಸ್ಲಿಯಾರ್ ಮತ್ತು ಯಮನ್ನ ಸೂಫಿ ವಿದ್ವಾಂಸರು ಮಧ್ಯಸ್ಥಿಕೆ ವಹಿಸಿದ್ರಿಂದ ಒಬ್ಬ ಹೆಣ್ಣು ಮಗುವಿನ ಜೀವ ಉಳಿದಿದೆ. ಆದ್ರೆ ಈ ವೇಳೆ ಜೆರೋಮ್ ಇಬ್ರು ಮಹಾನ್ ವ್ಯಕ್ತಿಗಳನ್ನ ಅವಮಾನಿಸಿದ್ರು. ಈ ಇಬ್ಬರು ಧಾರ್ಮಿಕ ಮುಖಂಡರು ನಿಮಿಷಾ ಪ್ರಿಯಾ ಕೇಸಲ್ಲಿ ಭಾಗಿಯಾಗಿಲ್ಲ ಅಂತ ಮೀಡಿಯಾದಲ್ಲಿ ಸುಳ್ಳು ಹೇಳಿದ್ರು ಅಂತ ಚಂದ್ರನ್ ಆರೋಪಿಸಿದ್ದಾರೆ. ಸದ್ಯ ತಲಾಲ್ ಮೆಹದಿ ಕುಟುಂಬಕ್ಕೆ ಉಂಟಾದ ನೋವಿಗೆ ಕೌನ್ಸಿಲ್ ಅವರ ಬಳಿ ಕ್ಷಮೆ ಕೇಳಿದೆಯಂತೆ. ನಿಮಿಷಾ ಪ್ರಿಯಾ ಮತ್ತು ತಲಾಲ್ ಅಬ್ದೋ ಮೆಹದಿ ಇಬ್ಬರ ಕುಟುಂಬಕ್ಕೂ ಭರಿಸಲಾಗದ ನೋವಾಗಿದೆ ನಿಜ. ಎರಡೂ ಕುಟುಂಬದವರು ತುಂಬಾ ಸಫರ್ ಪಡ್ತಿದ್ದಾರೆ ಅಂತ ಚಂದ್ರನ್ ಹೇಳಿದ್ದಾರೆ. ಒಟ್ನಲ್ಲಿ ನಮ್ಮಲ್ಲಿ ಒಂದ್ ಮಾತು ಹೇಳ್ತಾರೆ, ಸಾಯಿಸೋನಿಗಿಂತ ಬದುಕಿಸೋನೇ ಮಹಾನ್ ಅಂತ. ಸೊ ಯಾರ್ ಏನೇ ಹೇಳಿದ್ರು ಸಾಯಿಸೋದು ಬದುಕಿಸೋದು ಎರಡೂ ಪವರ್ ಇರೋದು ದೇವರಿಗೆ ಮಾತ್ರ. ನಾವೆಲ್ಲ ಬರೀ ಸಾಧನ ಮತ್ತು ಮಾಧ್ಯಮ ಮಾತ್ರ. ನಾವು ನೀವು ಏನೇ ಪ್ರಯತ್ನ ಮಾಡಿದ್ರೂ ಅದು ದೇವರ ಅನುಗ್ರಹ ಮತ್ತು ಕೃಪೆ ಇಲ್ಲದೆ ಇದ್ರೆ ಯಾವುದೂ ಫಲ ನೀಡಲ್ಲ. ಎನಿವೆ ನಿಮಿಷಾ ಪಾಲಿಗೆ ದೇವರು ದೊಡ್ಡವನು, ಆಕೆ ಬಚಾವಾಗಿದ್ದಾಳೆ. ಇನ್ಮುಂದೆ ತನ್ನ ಗಂಡ, ಮಗಳು ಮತ್ತು ತಾಯಿ ಜೊತೆ ನಿಮಿಷ ಆರಾಮಾಗಿರ್ಲಿ. ಈ ಎಲ್ಲ ಕಹಿ ಘಟನೆಗಳನ್ನ ಮರೆಯೋ ಶಕ್ತಿ ಅವಳಿಗೆ ನೀಡ್ಲಿ. At the same time Mehdi ಕುಟುಂಬಕ್ಕೂ ಒಳ್ಳೇದಾಗ್ಲಿ. ಯಾಕಂದ್ರೆ ಮೆಹದಿ ಎಷ್ಟೇ ದುಷ್ಟ ಇದ್ರೂ ಆತನ ಕುಟುಂಬ ಮಗನನ್ನ ಕಳ್ಕೊಂಡಿದೆ, ಸಹೋದರ ತನ್ನ ತಮ್ಮನನ್ನ ಕಳ್ಕೊಂಡಿದ್ದಾನೆ, ಪತ್ನಿ ತನ್ನ ಪತಿಯನ್ನ ಕಳ್ಕೊಂಡಿದ್ದಾಳೆ, ಆ ಮಕ್ಕಳು ತನ್ನ ತಂದೆಯನ್ನ ಕಳ್ಕೊಂಡು ಅನಾಥವಾಗಿವೆ. ಅವರೆಲ್ಲರಿಗೂ ದುಃಖ ಭರಿಸುವ ಶಕ್ತಿ ಆ ಭಗವಂತ ಕೊಡ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ.